ಬೆಳಗಾವಿ ಕಡೆಗೆ. ರಾಜ್ಯ Congress ನಲ್ಲಿ ಮತ್ತೆ ಭುಗಿಲೆದ್ದಿದೆ ಬದಲಾವಣೆಯ ಬಡಿದಾಟ. ಖುದ್ದು ಸಿಎಂ ಎಚ್ಚರಿಕೆ ಕೊಟ್ಟರು ಕೂಡ ಯತೀಂದ್ರ don't care. ಅಂದ್ರೆ ಅವ್ರಿಗೂ ಅದೇ ಬೇಕಿತ್ತು ಅಂತ ಅನ್ಸುತ್ತೆ. ಕುರ್ಚಿಯ ಕಾದಾಟಕ್ಕೆ ಬ್ರೇಕ್ಫಾಸ್ಟ್ ಎಲ್ಲೊಂದು ಕಡೆ ತೆರೆಯಿಳಿತು, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಎಲ್ಲರೂ ಭಾವಿಸಿದ್ರು. ಆದರೆ ಈಗ ಮತ್ತೆ ಕಾವನ್ನು ಪಡೆದುಕೊಳ್ತಾ ಇದೆ. ಯತೀಂದ್ರ ಅವರು ಕಿಡಿ ಹೊಚ್ಚಿದ್ದಾರೆ. ಈಗ ತಣ್ಣಗಿತ್ತು, ಆರಿತ್ತು ಬೆಂಕಿ, ಕಿಡಿ ಹೊಚ್ಚಿದ್ದಾರೆ. ಅದು ಮತ್ತೆ Congress ಮನೆಯಲ್ಲಿ ಹೊತ್ತಿ ಉರಿತಾ ಇದೆ. ಮೊನ್ನೆ ಕರೆದು ಮಾತಾಡಿದ್ರು ಯತೀಂದ್ರ ಅವ್ರನ್ನ ಸಿದ್ದರಾಮಯ್ಯನವರು ಹೇಳಿದ್ರು, ಮಾತಾಡಕ್ ಹೋಗ್ಬೇಡಪ್ಪ, ಇನ್ನೂ ಮಾತುಕತೆ ಹಂತದಲ್ಲಿದೆ, ಮತ್ತೆ ಬೇರೆ ಬೇರೆ ಸಂದೇಶ ಹೋಗುತ್ತೆ, ಕಿತ್ತಾಟ ಶುರುವಾಗುತ್ತೆ ಅಂತೇಳಿ. ಯಾವುದಕ್ಕೂ ಯತೀಂದ್ರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಲೀಡರ್ಶಿಪ್ ಬದಲಾವಣೆ ಇಲ್ವೇ ಇಲ್ವಾ, ಇಲ್ವೇ ಇಲ್ಲ, ಯಾವುದೇ ಜಗಳ ಇಲ್ಲ. ಈ ಬಗ್ಗೆ ಹೈಕಮಾಂಡ್ ಕ್ಲಿಯರ್ ಆಗಿ ಹೇಳಿದೆ. ಇದು ಯತೀಂದ್ರ ಅವರ ಪುನರುಚ್ಚಾರ. ನಮಗ್ ಪ್ರಶ್ನೆ ಇರೋದು, ಹೈಕಮಾಂಡ್ ಕ್ಲಿಯರ್ ಆಗಿ ಹೇಳಿದೆ ಅಂದ್ರಲ್ವಾ, ಯಾರ ಹತ್ರ ಹೇಳಿದೆ? ನಿಮ್ಮ ಹತ್ರ ಹೇಳಿದ್ಯಾ ಯತೀಂದ್ರ ಅವರೇ? ಅಥವಾ dk shivakumar ಅವ್ರನ್ನ ಕರೆದು ಮಾತಾಡಿ ನೋಡಿ 2.5 ವರ್ಷ ಸಿದ್ದರಾಮಯ್ಯನವರು ಇರ್ತಾರೆ ಅಂತ ಹೇಳಿ ಹೇಳಿದಾರ? ಅಥವಾ ಸಿದ್ದರಾಮಯ್ಯನವರು ಕರೆದು ಮಾತಾಡಿದಾರಾ? ಯಾವ ನಾಯಕರ ಮುಂದೆ ಹೇಳಿದ್ದಾರೆ? ಅದನ್ನು ಸ್ಪಷ್ಟವಾಗಿ ಹೇಳಬೇಕಲ್ವಾ? ಪದೇ ಪದೇ ಹೈಕಮಾಂಡ್ ಅವ್ರು ಕ್ಲಿಯರ್ ಮಾಡಿದ್ರೆ ಕ್ಲಿಯರ್ ಮಾಡಿದ್ರೆ ಕ್ಲಿಯರ್ ಮಾಡಿದ್ರೆ ಮತ್ತೆ ಯಾಕ್ರಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೀತಾ ಇದ್ರು? ಮತ್ತೆ ಯಾಕೆ ಅವರವರ ಬಣದ ನಾಯಕರು ಕಚ್ಚಾಡ್ತಾ ಇದ್ರು? ಹೈಕಮಾಂಡ್ದಲ್ಲೇ ಇನ್ನೂ ಕೂಡ ಗೊಂದಲ ಬಗೆಹರಿದಿಲ್ಲ. ಹಾಗಾಗಿ ಯತೀಂದ್ರ ಅವರು ಯಾವ ಆಧಾರದ ಮೇಲೆ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಒಂದು. ಜೊತೆಗೆ ತಮ್ಮ ತಂದೆಯವರೇ ಮುಖ್ಯಮಂತ್ರಿಯಾಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರನ್ನ ಬಿಟ್ಕೊಡ್ಬಾರ್ದು ಅನ್ನುವ ಉದ್ದೇಶದಿಂದ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಹಾಗಾದರೆ ಯತೀಂದ್ರ ಅವರು. ಅಥವಾ ಈಗ ಸೈಲೆಂಟ್ ಆಗಿದೆ, ಮತ್ತು ಅದನ್ನು ಜೀವಂತವಾಗಿಡಬೇಕು, ಅದಕ್ಕೆ ಕಿಡಿ ಹೊತ್ತಿಸಿ ಬೆಂಕಿ ಹಚ್ಚಬೇಕು ಅನ್ನುವಂಥ ಒಂದು ಪ್ರಯತ್ನ ಇರಬಹುದಾ? ಸೋಮವಾರವಷ್ಟೇ ಈ ಬಗ್ಗೆ ಯತೀಂದ್ರ ಜೊತೆ ಚರ್ಚೆ ಮಾಡಿದ್ರು ಸಿದ್ದರಾಮಯ್ಯ. ಪೂರ್ಣಾವಧಿ ಸಿಎಂ ಎಂಬ ಹೇಳಿಕೆ ಬಗ್ಗೆ ಸ್ಪಷ್ಟೀಕರಣವನ್ನು ಕೇಳಿದ್ರು. ಈಗ ಎಲ್ಲ ತಣ್ಣಗಾದ ಮೇಲೆ ಹೇಳಿಕೆ ನೀಡಿದ್ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ ಸಿಎಂ. ಅಂದ್ರೆ ಅವತ್ತು ವಾರ್ನ್ ಮಾಡಿದ್ರು, ಇವತ್ತು ಕೂಡ ಕರೆದಿದ್ದಾರೆ. ನಿನ್ನ ಮಾತಿಂದ ಏನೆಲ್ಲ ರಾದ್ಧಾಂತ ಆಗ್ತಿದೆ ಗೊತ್ತಾ ಅಂತ ಪ್ರಶ್ನೆ ಹಾಕಿದ್ರು. ಪದೇ ಪದೇ ಆ ರೀತಿಯಾಗಿ ಹೇಳಿಕೆ ನೀಡಬೇಡ ಅಂತ ವಾರ್ನ್ ಮಾಡಿದ್ರು. ಹೀಗಿದ್ರೂ ಕೂಡ ನಾಯಕತ್ವ ಬದಲಾವಣೆಯ ಬಗ್ಗೆ ಯತೀಂದ್ರ ಮತ್ತೆ ಮಾತಾಡಿದ್ದಾರೆ. ಈಗ ಯತೀಂದ್ರ ಹೇಳಿಕೆ Congress ನ ನಾಯಕರಿಗೆ, ಅದರಲ್ಲೂ dk shivakumar ಅವರ ಬಣದವ್ರಿಗೆ ಕಣ್ಣು ಕೆಂಪಾಗುವಂತೆ ಮಾಡಿದೆ. ಒಬ್ಬರಾದ್ಮೇಲೆ ಒಬ್ಬರು ವಾಗ್ದಾಳಿ ನಡೆಸ್ತಾನೆ ಇದ್ದಾರೆ. ಅದು ಎಂತಿಂಥ ಭಾಷೆಗಳನ್ನು ಬಳಸ್ತಾ ಇದ್ದಾರೆ ಯತೀಂದ್ರ ಅವರ ವಿಚಾರವಾಗಿ. Congress ನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಅದು ಈ ಅಧಿಕಾರ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನೋಡಿ, ಎಲ್ಲಿ ಯಾರು ಮಾತಾಡ್ತಾ ಇರಲಿಲ್ಲ ಬಹಿರಂಗವಾಗಿ. dk shivakumar ಅವರ ಬಣದವರು ಮಾಧ್ಯಮದವರು ಎಷ್ಟೇ ಪ್ರಶ್ನೆ ಮಾಡಿದರೂ ಕೂಡ ಮೌನಕ್ಕೆ ಶರಣಾಗ್ತಾ ಇದ್ರು ಅಥವಾ ಅದ್ರ ಬಗ್ಗೆ ತುಟಿಪಿಟಕ್ಕಂತ ಇರಲಿಲ್ಲ. ಯತೀಂದ್ರ ಸಿದ್ದರಾಮಯ್ಯನವರು ಯಾಕೆ ಪದೇ ಪದೇ ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ಗೊತ್ತಿರ್ಬೋದು ಸಿದ್ದರಾಮಯ್ಯನವರೇ 5 ವರ್ಷ ಪೂರೈಸ್ತಾರೆ ಅಂತ.
Yathindra ಹೇಳಿಕೆ ಬೆನ್ನಲ್ಲೇ Congress ನಲ್ಲಿ ಸಂಚಲನ ಉಂಟಾಗಿದೆ. ಯತೀಂದ್ರ ಹೇಳಿಕೆ ಬಗ್ಗೆ ಪರೋಕ್ಷವಾಗಿ ಡಿಕೆಶಿ ಅಸಮಾಧಾನ ಹೊರಹಾಕಿದ್ದಾರೆ. ಈ ಬಗ್ಗೆ ಸಿಎಂ ಅವರೇ ಪ್ರತಿಕ್ರಿಯೆ ಕೊಡ್ಲಿ ಅಂತ ಹೇಳಿದ್ದಾರೆ. ಅಂದ್ರೆ ಅವ್ರ ತಂದೆ ಮೇಲೆ ಹಾಕಿದ್ದಾರೆ. ಅಂದ್ರೆ ಕಾಣಿಸ್ತಾ ಇಲ್ವಾ ಅಂತ ಇದು ತಮ್ಮ ಪುತ್ರ ಮಾತಾಡೋದು ನಿಮಗೆ ಕಾಣ್ತಿಲ್ವಾ? ಪ್ರಶ್ನೆ ಕೇಳಿಸಿಕೊಂಡು ಮಾತನಾಡದೆ ಡಿಕೆಶಿ ಮೌನಕ್ಕೆ ಶರಣಾಗಿದ್ರು. ಅವರ ಆಪ್ತರು ಹೇಳ್ತಾ ಇದ್ದಾರೆ ಈಗ, ಇಕ್ಬಾಲ್ ಹುಸೇನು, ಬಾಲಕೃಷ್ಣ, ಕೆಲವು ನಾಯಕರು, ನಾವು ಮಾತಾಡಿದ್ರೆ ಬಲಾತ್ಕಾರ, ಅವರು ಮಾತಾಡಿದ್ರೆ ಚಮತ್ಕಾರ. ಅಂದ್ರೆ ಯತೀಂದ್ರ ಅವ್ರು ಹೇಳಿಕೆ ಇಟ್ಕೊಂಡು ಮಾತಾಡಿದ್ದಾರೆ ಅವರು. ನಾವು ಮಾತಾಡಿದ್ರೆ ನಮ್ಗೆ ನೋಟಿಸ್ ಕೊಡ್ತಾರೆ, ನಮಗೆ ಸಿದ್ದರಾಮಯ್ಯನವರು ಆಪ್ತರು ಮಾಧ್ಯಮಗಳ ಮುಂದೆ ನಮಗೆ ತೆಗಳ್ತಾರೆ, ನಮಗೆ ಸ್ಪಷ್ಟೀಕರಣ ಕೇಳ್ತಾರೆ, ಬಾಯಿ ಮುಚ್ಕೊಂಡು ತೆಪ್ಪಗಿರ್ಬೇಕಂತ ಹೇಳ್ತಾರೆ. ಈಗೇನು ಕ್ರಮ ತೆಗೆದುಕೊಳ್ತಾರೆ? ಯಾವ ಚರ್ಚೆ ಆಗಿಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ.
I think CM will reply for him. I think CM will reply for him.
ನನಗೆ ಗೊತ್ತಿಲ್ಲಪ್ಪ, ನಾನು ನೋಡ್ಲಿಲ್ಲ. ನಾನು ನೋಡಿದಾಗ ಮಾತ್ರ ಬಿಡಲ್ಲ.
ಯತೀಂದ್ರ ಅವರು ಹೈಕಮಾಂಡ್ ಸರ್, ನಾಯಕತ್ವ ಬದಲಾವಣೆ ಬಗ್ಗೆ ಅವರೇ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ.
ಯಾರು ನಮ್ಮ ವರಿಷ್ಠರು ಬಲಿಷ್ಠವಾಗಿದ್ದಾರೆ. Congress ಪಕ್ಷದಲ್ಲಿ ಶಿಸ್ತಿದೆ. ಯಾರೂ ವರಿಷ್ಠರ ಜಾಗನ ಭರ್ತಿ ಮಾಡೋಕ್ಕೆ, ತುಂಬಲಿಕ್ಕೆ ಅವಕಾಶ ಇಲ್ಲ. ನಾನು ಹೇಳಿದ್ರೆ ಬಲಾತ್ಕಾರ, ಅವ್ರು ಹೇಳಿದ್ರೆ ಚಮತ್ಕಾರ. ಅದನ್ನ ಅವ್ರು ತಿಳ್ಕೊಳ್ಬೇಕು, ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು.
ಯಾವ ಚರ್ಚೆನೂ ಆಗಿಲ್ಲಪ್ಪ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಭದ್ರಾಗಿರ್ತೀರ ಅಂತ ಹೇಳೋರೆ, ಅದೇ ನಮ್ದು ಅಷ್ಟೇ. What CM says ಅದನ್ನ ನಾವು ಫಾಲೋ ಮಾಡ್ತೀವಿ ಅಷ್ಟೇ. What CM says, what high command says, ಅದನ್ನ ನಾವು ಫಾಲೋ ಮಾಡ್ತೀವಿ. ಚೀಫ್ ಮಿನಿಸ್ಟರ್ ಏನ್ ಹೇಳ್ತಾರೆ ಅದನ್ನ. ಈಗ ಪ್ರಶ್ನೆ ಕೇಳಿ ಗೊಂದಲಕ್ಕೆ ಸಿಕ್ಕಾಕ್ಸೋಂತ ಟ್ರೈ ಮಾಡಬೇಡಿ. ನಾನು ವೆರಿ ಕ್ಲಿಯರ್. ನಿಮಗೆ ಬಾರಿ ಬಾರಿ ಸಾರಿ ಸಾರಿ ಹೇಳ್ತಾ ಇದ್ದೀನಿ. ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತದೋ ಆ ನಿರ್ಧಾರಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವೆಲ್ಲರೂ ಬದ್ಧರಾಗಿರ್ತೀವಿ.
ಏನು ಹೇಳಲಿಕ್ಕೆ ಆಗೋಲ್ಲ, ಅವ್ರು ಹೇಳಿದಕ್ಕೆ ನಾನು ಹೇಳಲಿಕ್ಕೆ ಕೊಡ್ಲಿಕ್ಕೆ ಆಗೋಲ್ಲ. ಅವ್ರು ಹೇಳಿದಾರೆ, ಅವ್ರನ್ನೇ ಕೇಳ್ಬೇಕು ನೀವು ಅಷ್ಟೇ. ಅದು ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನೀವು ಅವ್ರನ್ನೇ ಕೇಳ್ಬೇಕು.
ವಿರೋಧ ಪಕ್ಷಗಳಿಗೆ ಆಹಾರ ಆಗ್ತಾ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು, ಈ ರೀತಿ ಗೊಂದಲ ಸೃಷ್ಟಿ ಮಾಡುವಂತದ್ದು.
ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಯತೀಂದ್ರ ಹಿಂದೆ ಹೇಳಿಕೆ ಹಿಂದೆ ಯಾರೋ ಇದ್ದಾರೆ ಅಂತ ಡಿಕೆ ಆಪ್ತರು ಹೇಳ್ತಿರೋದು.
ಅವರಿಂದ ಅವರೇ ಇರ್ತಾರೆ, ಅವರಿಂದ ಅಂತ ಇರ್ತಾರೆ, ಅವರಿಂದ ಅವರೇ ಇರ್ತಾರೆ, ಬೇರೆಯವ್ರು ಯಾರು ಇರ್ಲಿಕ್ಕೆ ಆಗೋಲ್ಲ. ಮೊನ್ನೆ ಕೂಡ ಇದು ಆಲ್ರೆಡಿ ಹೇಳಿದ ಒಂದ್ಸಾರಿ, ಇಲ್ಲಿ ಈಗಾಗಲೇ ಹೇಳಿದ ಒಂದ್ಸಾರಿ. ಇದು ಎರಡನೇ ಸರಿ ಒಂದನೇ ಸರಿ?
ಇದು ಎರಡನೇ ಸತಿ ಸರ್.
ಎರಡನೇ ಸರಿ ಹೇಳಿದಾರೆ, ಸ್ವಲ್ಪ ನೋಡೋಣ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ನೇರ ಸಂಪರ್ಕದಲ್ಲಿ. ಎಲ್ ಎನ್ ಸ್ವಾಮಿ, ಯತೀಂದ್ರ ಸಿದ್ದರಾಮಯ್ಯನವರ ಮತ್ತೊಂದು ಹೇಳಿಕೆ ಇದು ಖಂಡಿತವಾಗ್ಲೂ ಒಂದ್ ರೀತಿ ಬೆಂಕಿ ಧಗಧಗಿಸೋಕೆ ತುಪ್ಪ ಸುರಿದಂತ ಆಗ್ತಾ ಇದೆ. ಅಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ್ಮೇಲೆ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಬಿತ್ತು ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಯತೀಂದ್ರ ಅವರು ಅಷ್ಟು ಕಾನ್ಫಿಡೆಂಟ್ ಆಗಿ ಯಾಕೆ ಹೇಳ್ತಾ ಇರ್ಬೋದು? ಅಂದ್ರೆ ಅವ್ರಿಗೆ ಸಿದ್ದರಾಮಯ್ಯನವರು ಹೇಳಿರ್ಬೋದಾ 5 ವರ್ಷ ನಾನೇ ಪೂರೈಸ್ತೀನಿ ಅಂತ, ಅಥವಾ ಆ ಒಂದು ಸೂಚನೆಗಳು ಬಂದಿರಬಹುದಾ? ಅದಕ್ಕೆ ಈ ರೀತಿ ಉತ್ತರಗಳು ಬರ್ತಿದ್ಯಾ ಹೇಗೆ?
ಪ್ರಭು, ರಾಜ್ಯ Congress ವಲಯದಲ್ಲಿ ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ ತಾತ್ಕಾಲಿಕ ಬ್ರೇಕ್ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಮತ್ತೆ ಪವರ್ ಶೇರಿಂಗ್ ವಿಚಾರ ಸಾಕಷ್ಟು ಆ ಗೊಂದಲ ಹಾಗೂ ಕಾವೇರುತ್ತಿರುವ ಒಂದು ವಿಚಾರವನ್ನು ಸೃಷ್ಟಿಸೋದಕ್ಕೆ ವೇದಿಕೆ ಆಗ್ತಾ ಇರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಯಾವಾಗ ಪವರ್ ಶೇರಿಂಗ್ ವಿಚಾರ ಅಂದ್ರೆ ಸಿಎಂ ಸ್ಥಾನ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಹಾಗೂ ಸಿಎಂ ಆಪ್ತರ ನಡುವೆ ಬಣಬಡಿದಾಟ ಹೆಚ್ಚಾಯ್ತು, ಆಗ ಹೈಕಮಾಂಡ್ನಿಂದ ಕಟ್ಟುನಿಟ್ಟಿನ ಒಂದು ಖಡಕ್ ಸೂಚನೆಯನ್ನ ರವಾನಿಸ್ತಾರೆ. ನಿಮ್ಮ ಸಮಸ್ಯೆಗಳನ್ನ ನೀವೇ ಬಗೆಹರಿಸಿಕೊಳ್ಳಿ, ಪರಿಹರಿಸಿಕೊಳ್ಳಿ, ಆ ನಂತರ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ದೆಹಲಿಗೆ ಬನ್ನಿ ಅಂತ. ಅದಕ್ಕೂ ಮೊದಲು ನೀವು ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಎಲ್ಲಾ ಸಮಸ್ಯೆಗಳನ್ನ ಇತ್ಯರ್ಥಗೊಳಿಸಿ 1 to 1 ಅಂದ್ರೆ ನೀವು ಸಿಎಂ ಹಾಗೂ ಡಿಸಿಎಂ ಮಾತ್ರ ಈ ಬ್ರೇಕ್ಫಾಸ್ಟ್ ನಲ್ಲಿ ಇದ್ದು ಅಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ ಎಂಬ ಸೂಚನೆಯನ್ನ ಕೊಡ್ತಾರೆ. ಆ ಸೂಚನೆ ಮೇರೆಗೆ ಇಬ್ರು ಅಂದ್ರೆ ಸಿಎಂ ಹಾಗೂ ಡಿಸಿಎಂ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಆ ನಂತರ ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧ ಅಂತ ಹೇಳಿರ್ತಾರೆ. ಆದ್ರೆ ಅದಾದ ಬಳಿಕ ಏನು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗುತ್ತೆ. ಆ ಅಧಿವೇಶನಕ್ಕೂ ಮೊದಲು ತಾತ್ಕಾಲಿಕ ಬ್ರೇಕ್ ಬೀಳುತ್ತೆ ಅನ್ನೋದು ಕೂಡ ಸ್ಪಷ್ಟವಾಗಿತ್ತು. ಅದೇ ಅಧಿವೇಶನ ಶುರುವಾದ ಬಳಿಕ ಮತ್ತೆ ಸಿಎಂ ಸ್ಥಾನ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಕೋಲ್ಡ್ ವಾರ್ ಶುರುವಾಗಿರುವಂತದ್ದು. ಅಂದ್ರೆ Congress ವಲಯದಲ್ಲಿ ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದಕ್ಕೂ ಇನ್ನೂ ಫುಲ್ ಸ್ಟಾಪ್ ಬಿದ್ದಿಲ್ಲ, ಬ್ರೇಕ್ ಬಿದ್ದಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಹಾಗಾಗಿ ಈ ಒಂದು ಕಡೆ ಮೊದಲನೇ ದಿನ ಅಂದ್ರೆ ಚಳಿಗಾಲದ ಅಧಿವೇಶನ ಶುರುವಾದಾಗ ಮೊದಲನೇ ದಿನವೇ ಯತೀಂದ್ರ ಸಿದ್ದರಾಮಯ್ಯನವರು ಹೇಳ್ತಾರೆ, ಇನ್ನೂ 2.5 ವರ್ಷಗಳ ಕಾಲ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಅಂದ್ರೆ ಪೂರ್ಣಾವಧಿ ಸಿಎಂ ಆಗಿ ಸಿದ್ದರಾಮಯ್ಯನವರು ಇರ್ತಾರೆ ಅಂತ. ಆಗ್ಲೂ ಕೂಡ ಒಂದು ಕಡೆ ಡಿಸಿಎಂ ಬಣದಿಂದ ಕೂಡ ಸಾಕಷ್ಟು ಆಕ್ಷೇಪಗಳು ಕೇಳಿಬಂತು. ಅದಕ್ಕೆ ಟಕ್ಕರ್ ಕೊಡುವಂತೆ ಜನವರಿವರೆಗೂ ಕಾಯ್ದು ನೋಡಿ ಸಂಕ್ರಾಂತಿಗೆ ಸಿಹಿ ಸುದ್ದಿ ಸಿಗುತ್ತೆ ಎಂಬ ಹೇಳಿಕೆಯನ್ನು ಕೊಟ್ಟು ಟಕ್ಕರನ್ನು ಕೊಟ್ಟರು. ಅದಾದ್ಮೇಲೆ ನಂತರ ಮತ್ತೆ ಈ ವಿಚಾರಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದು ಕೂಡ ಸಿಎಂ ಹಾಗೂ ಡಿಸಿಎಂ ತಮ್ಮ ಆಪ್ತರಿಗೆ ಸೂಚನೆ ಕೊಟ್ಟಿದ್ರು.
Okay
ಆ ಬಳಿಕ ಮತ್ತೆ ಇವತ್ತು ಯತೀಂದ್ರ ಅವರ ಹೇಳಿಕೆ ಅಂದ್ರೆ ನಾಯಕತ್ವ ಬದಲಾವಣೆಯಲ್ಲಿ ಯಾವುದೇ ಹೈಕಮಾಂಡ್ ಯಾವುದೇ ಸ್ಪಷ್ಟವಾಗಿ ಕ್ಲಿಯರ್ ಕೊಟ್ಟಿದೆ ಅನ್ನೋದು ಕೂಡ ಹೇಳಿರುವಂತದ್ದು. ಈಗ ಮತ್ತೆ ಸಿಎಂ ಹಾಗೂ ಡಿಸಿಎಂ ನಡುವೆ ಆಪ್ತರ ಒಂದು ಹೇಳಿಕೆಗಳು, ಅವರ ಒಂದು ಕೋಲ್ಡ್ ವಾರ್ ಕೂಡ ಇನ್ನೂ ಹೆಚ್ಚಾಗಿರುವಂತದ್ದು. ಯಾವಾಗ ಹೈಕಮಾಂಡ್ ಎಂಟ್ರಿ ಆಗ್ಬೇಕು, high command entry ಆದ ಬಳಿಕ ಇದಕ್ಕೆ ಫುಲ್ ಸ್ಟಾಪ್ ಹಾಕ್ಬೇಕು ಅನ್ನೋದು ಕೆಲವು ಸಚಿವರ ಒತ್ತಾಯ ಆಗಿರುವಂತದ್ದು.
okay,
ಪ್ರಭು.
thank you L N Swamy ಮಾಹಿತಿಗಾಗಿ.